ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಸೂಪರ್ 4 ನಲ್ಲಿ ನಮ್ಮ ಇಂಡಿಯಾದ ರೀತಿಯಾಗಿ ಪಾಕಿಸ್ತಾನ ನಡುವಿನ ಜಿದ್ದಾಜಿದ್ದಿ ಪಂದ್ಯ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ನಮ್ಮ ಇಂಡಿಯಾದ ರೀತಿಯಾಗಿ ಪಾಕಿಸ್ತಾನ ಸೂಪರ್ 4 ಅಲ್ಲಿ ಮೊದಲ ಮ್ಯಾಚ್ನ ಆಟ ಆಡ್ತಿರೋದು. ನನ್ನ ಪ್ರಕಾರ ನಮ್ಮ ಇಂಡಿಯಾಗೆ ಮತ್ತೊಂದು ಮ್ಯಾಚಸ್ ಕೂಡ ಇರೋದ್ರಿಂದ ನಮ್ಮ ಇಂಡಿಯಾಗೆ ಇದು ಮೋಸ್ಟ್ ವಾಂಟೆಡ್ ಮ್ಯಾಚ್ ಇಂಡಿಯಾ ಪಾಕಿಸ್ತಾನ ಆಗಿರೋದ್ರಿಂದ, ಅಂದರೆ ಫಸ್ಟ್ ಮ್ಯಾಚ್ ಅಂತೂ ನಮ್ಮ ಇಂಡಿಯನ್ ಟೀಮ್ ಅಂತೂ ಈಸಿಯಾಗಿ ಪಾಕಿಸ್ತಾನ ಮೆಟ್ಟಾಕ್ಬಿಡ್ತು. ಅಂದರೆ ಈಸಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಅಜೀವ್ ಹಾಕೊಂಡು ಪಾಕಿಸ್ತಾನದ ಪುವರ್ ಪರ್ಫಾರ್ಮೆನ್ಸು ನಮ್ಮ ಇಂಡಿಯಾದ one of the outstanding ಪರ್ಫಾರ್ಮೆನ್ಸಿಂದ ನಮ್ಮ Indian team one of the ಟಾಪಲ್ಲಿ ಇತ್ತು ಅಂತಲೇ ಹೇಳ್ಬೋದಾಗಿದೆ ಹೋದ ಮ್ಯಾಚಲ್ಲಿ. ಆದರೆ ಇವತ್ತಿನ ಮ್ಯಾಚ್ ಆಗ್ತಿರೋದು ನಮ್ಮ ಇಂಡಿಯಾದ ದುಬೈನಲ್ಲಿ ಆಗ್ತಿರುವಂಥ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಆಗ್ತಾ ಇದೆ. ಅದು ಕೂಡ 8 ಗಂಟೆಗೆ ಸೇಮ್ ಟೈಮ್. ಅದೇ ರೀತಿಯಾಗಿ ನಿನ್ನೆ ಮ್ಯಾಚು ಕೂಡ ಆಗಿತ್ತು ಆ ಕಡೆ ಶ್ರೀಲಂಕಾದ ರೀತಿಯ ಬಾಂಗ್ಲಾದೇಶ್ ಅಂತೂ ಕೊನೆಯ ಲಾಸ್ಟ್ ಬೋಲ್ ಇರಬೇಕಿದ್ರೆ ವಿನ್ ಆಗಿರೋದು. ಆ ರೀತಿ ಟಫ್ ಫೈಟ್ನ ಶ್ರೀಲಂಕಾ ಕೊಟ್ಟಿದ್ದು. 169 ರನ್ನೇನೋ ಹೊಡೆದಿರುವಂಥದ್ದು ಶ್ರೀಲಂಕಾ, 170 ರನ್ ಇವರು ಕೊನೆಯ ಮೂಮೆಂಟಲ್ಲಿ ಹೊಡೆದಿರೋದು ಕೂಡ ಒಂದೇ ಬಾಲ್ ಇರಬೇಕಿದ್ರೆ. ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಇಂಡಿಯಾ ಪಾಕಿಸ್ತಾನ್ ಸೂಪರ್ 4 ನಲ್ಲಿ ಆಗ್ತಾ ಇರುವಂಥದ್ದು ಮೇನ್ ಹಾಕೊಂಡು ಪ್ಲೇಯಿಂಗ್ 11 ಯಾವ ರೀತಿ ಬರುತ್ತೆ. ಪ್ಲೇಯಿಂಗ್ 11 ಅಂತೂ ಹೋದ ಬಾರಿ ಸಿಕ್ಕಾಪಟ್ಟೆ ಚೇಂಜಸ್, ಹೋದ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಚೇಂಜಸ್ ಮಾಡ್ಕೊಂಡು ಬಂದದಂತೂ 100% ಹೌದು ನಮ್ಮ ಇಂಡಿಯನ್ ಟೀಮು. ಆದರೆ ಈ ಮ್ಯಾಚಲ್ಲಿ ಯಾವ ರೀತಿ ಸೂಪರ್ 4ಗೆ ನನ್ನ ಪ್ರಕಾರ ಫಸ್ಟ್ ಮ್ಯಾಚ್ನ ನಮ್ಮ ಇಂಡಿಯಾ ಪಾಕಿಸ್ತಾನ ಯಾವ ರೀತಿ ಆಟ ಆಡಿತ್ತು ಅದೇ ಸೇಮ್ ಪ್ಲೇಯಿಂಗ್ 11 ಬರುವಂಥ ಕೇಪಬಿಲಿಟಿನ ಹೆಚ್ಚಿಂದಿದೆ. ಅದೇ ರೀತಿಯಾಗಿ ಬರುತ್ತೆ ನಮ್ಮ ಇಂಡಿಯನ್ ಟೀಮು ಕೂಡ, ಯಾವುದೇ ರೀತಿಯ ಚೇಂಜಸ್ನ ಮಾಡಲ್ಲ. ನಮ್ಮ ಇಂಡಿಯನ್ ಟೀಮ್ಗೆ ಮೇನ್ ಹಾಕೊಂಡು ನಮ್ಮ ಇಂಡಿಯಾದ ಟಾಪ್ ಆರ್ಡರ್ ಯಾವ ರೀತಿ ಹೆವಿಯಾಗಿ ಬ್ಯಾಟಿಂಗಲ್ಲಿ ಕ್ಲಿಕ್ ಆಗ್ತಾರೋ ಅದ್ರ ಮೇಲೆ ನಿಂತ್ಕೊಂಡಿದೆ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಡೆಪ್ತ್ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ಡೆಪ್ತ್ ಟಾಪ್ 8 ತನಕ ಕೂಡ ಇರೋದು. ಟಾಪ್ 8 ತನಕ ಕೂಡ ಹೆವಿ ಬ್ಯಾಟರ್ಸ್ಗಳನ್ನ ಇನ್ಕ್ಲೂಡ್ ಹಾಕೊಂಡಿರೋದು ನಮ್ಮ ಇಂಡಿಯನ್ ಟೀಮ್. ಅವ್ರು ಯಾರನ್ನೇ ಟಾಪ್ 8 ಅಲ್ಲಿ ಬರುವಂಥ ಪ್ಲೇಯರ್ಸ್ಗಳನ್ನ ಯಾರನ್ನೇ ಕೂಡ ಅಪ್ the order ಕಳಿಸಿದ್ರು ಕೂಡ ಒನ್ ಆಫ್ the ತಮ್ಮಿಂದ ಆಗುವಂಥ ಕಾಂಟ್ರಿಬ್ಯೂಷನ್ ಅಂತ 100% ಕೊಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇಂಡಿಯಾ ಪಾಕಿಸ್ತಾನ ಅಂತ ಬಂದರೆ ಮೋಸ್ಟ್ ವಾಂಟೆಡ್ ಆಗುತ್ತೆ ಮೇನ್ ಹಾಕೊಂಡು ಪಾಕಿಸ್ತಾನದ ಬೌಲರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇವತ್ತು ನನ್ನ ಪ್ರಕಾರ ಶಹೀನ್ ಆಫ್ರಿದಿಗೆ ಹೆಚ್ಚಿನದಾಗಿ ಹ್ಯಾರಿಸ್ ರೌಫ್ ಅವರು ಬರುವಂಥ ಕೇಪಬಿಲಿಟಿ ಹೆಚ್ಚಿದೆ. ಅವ್ರು ಸ್ವಲ್ಪ ಹ್ಯಾರಿಸ್ ರೌಫ್ ಬಂದು ಸ್ವಲ್ಪ ಕಠಿಣವಾಗತ್ತೆ ಬೌಲಿಂಗ್ ಲೈನ್ ಅಪ್ ಪಾಕಿಸ್ತಾನದ ಅಂತ ಅನ್ನಿಸ್ತಾ ಇರೋದು. ಮತ್ತೆ ಬ್ಯಾಟಿಂಗ್ ಕಡೆ ಬರೋದಾದ್ರೆ ಸೈಮ್ ಅಯೂಬ್ ಅವರು ಯಾರು ಕೂಡ ಅಷ್ಟೊಂದು ಕ್ಲಿಕ್ ಆಗ್ತಿಲ್ಲ. ಅವ್ರದ್ದೆಲ್ಲ ಕೂಡ ಬಾಯಲ್ಲಿ ಕೊಚ್ಕೊಳ್ಳೋದಷ್ಟೇ ಬಿಟ್ಟು ಮತ್ತೆ ಏನಿಲ್ಲ ಪಾಕಿಸ್ತಾನದ ಪ್ಲೇಯರ್ಸ್ಗಳದ್ದು. ಅವ್ರ ಲೆಜೆಂಡ್ಸ್ಗಳೆಲ್ಲ ಹೇಳೋದಂದ್ರೆ ಅವ್ರು 6 ಬಾಲ್ಗೆ 6 ಸಿಕ್ಸ್ ಹೊಡಿತಾರೆ. ಬೂಮ್ರಾ ಅವ್ರಿಗಿಂತ ಹೆಚ್ಚಿನದಾಗಿ ಹಾರ್ದಿಕ್ ಪಾಂಡ್ಯ ಅವರ ಪೇಸ್ನ ಅವ್ರ ಹತ್ರ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಟಾಪ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ಇಂಡಿಯಾ ಲೆವೆಲ್ ಅಂತೂ 100% ಹೋದ ಮ್ಯಾಚ್ಗಿಂತ ಈ ಮ್ಯಾಚ್ ಅಂತೂ 100% ಚೇಂಜಸ್ ಆಗೋದಂತೂ 100% ಹೋದಂತ ಅನ್ನಿಸ್ತಾ ಇರೋದು. ಯಾರ್ಯಾರು ಓಪನಿಂಗ್ ಸ್ಲಾಟ್ ಅಲ್ಲಿ ಬರ್ತಾರೆ, ಎಸ್ ಸೇಮ್ ಯಾವ ರೀತಿ ಇಂಡಿಯಾ ಪಾಕಿಸ್ತಾನ ಆಯ್ತು ಫಸ್ಟ್ ಮ್ಯಾಚ್ ಅಲ್ಲಿ ಅದೇ ರೀತಿಯಾಗಿ ಇಂಡಿಯಾದಲ್ಲಿ ಮೇನ್ ಹಾಕೊಂಡು ಓಪನಿಂಗ್ ಅಲ್ಲಿ ಬರ್ತಾರೆ ಅಭಿಷೇಕ್ ಶರ್ಮಾ ಅವರು. ಎಸ್, ಅವ್ರ ಜೊತೆಗೆ ವೈಸ್ ಕ್ಯಾಪ್ಟನ್ ಆಗಿರುವಂಥ ಶುಭ್ಮನ್ ಗಿಲ್ ಅವರು 100% ಓಪನಿಂಗ್ ಅಲ್ಲಿ ಬರೋದಂತೂ 100% ಹೌದು. ನಂಬರ್ 3 ಅಲ್ಲಿ ಬರ್ತಾರೆ ಎಸ್ ನಮ್ಮ ಇಂಡಿಯಾದ ಕ್ಯಾಪ್ಟನ್ ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಅವರು. ಇವರೇ ಬರಬೇಕು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಟಾಪ್ ಆಫ್ the order ಅಲ್ಲಿ ಹೆವಿ ರನ್ಸ್ ನ ಹೊಡೆದಿರುವಂಥದ್ದು ಇವರೇ ಸೂರ್ಯಕುಮಾರ್ ಯಾದವ್ ಅವರು. ಅದಕ್ಕೆ ನನ್ನ ಪ್ರಕಾರ ಕ್ಯಾಪ್ಟನ್ ಹಾಕೊಂಡು ಸೂರ್ಯಕುಮಾರ್ ಯಾದವ್ ಅವರೇ ಬರ್ತಾರೆ. ನೆಕ್ಸ್ಟ್ ಫೋರ್ತ್ ಸ್ಲಾಟ್ ಅಲ್ಲಿ ಬರ್ತಾರೆ ತಿಲಕ್ ವರ್ಮ ಅವರು. ಎಸ್ಪೆಷಲಿ ಹೇಳ್ಬೇಕು ಅಂತ ಹೇಳಿದ್ರೆ ಒನ್ ಆಫ್ the top ಅಲ್ಲಿ ಕ್ಲಿಕ್ ಆಗ್ತಿರುವಂತವ್ರು ಫೀಲ್ಡಿಂಗ್ ಅದೇ ರೀತಿಯಾಗಿ ಬ್ಯಾಟಿಂಗ್ ಎಲ್ಲ ಕಡೆ ನೋಡ್ತಾ ಇದ್ರು ಕೂಡ ತಿಲಕ್ ವರ್ಮ ಅವರು. ನಂಬರ್ 5 ಅಲ್ಲಿ ಬರ್ತಾರೆ ಎಸ್ ನಮ್ಮ ಕೀಪಿಂಗ್ ಆಗಿರುವಂಥ ಕೀಪರ್ ಆಗಿರುವಂಥ ಸಂಜು ಸ್ಯಾಮ್ಸನ್ ಅವರು, ಇದೊಳ್ಳೆ ಬ್ಯಾಟಿಂಗ್ ಡೆಪ್ತ್ ಇರುವಂಥ ಸಂಜು ಸ್ಯಾಮ್ಸನ್ ತನಕ ಕೂಡ ಟಾಪ್ ಫಿಫ್ತ್ ಅಲ್ಲಿ. ನೆಕ್ಸ್ಟ್ ಟಾಪ್ ಸಿಕ್ಸ್ತ್ ಅಲ್ಲಿ ಬರ್ತಾರೆ. ಎಸ್, ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರೇ ಬರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಹೋದ್ ಮ್ಯಾಚು ಕೂಡ ಅನ್ಫಾರ್ಚುನೇಟ್ ಡಿಸ್ಮಿಸಲ್ ಆಗಿರೋದು. ಅದಕ್ಕಾಗಿ ಹಾರ್ದಿಕ್ ಪಾಂಡ್ಯ ಅವರು ಇವತ್ತಿನ ಮ್ಯಾಚಲ್ಲೂ ಕೂಡ ನಂಬರ್ 6 ಅಲ್ಲಿ ಬರುವಂತ ಹೆಚ್ಚಿನದಾಗಿ ಸಾಧ್ಯತೆ ಇದೆ. ನಂಬರ್ 7 ಅಲ್ಲಿ ಬರ್ತಾರೆ ಮತ್ತೊಬ್ಬ ಬೌಲರ್ ಕಮ್ ಆಲ್ರೌಂಡರ್ ಆಗಿರುವಂತ ಶಿವಮ್ ದುಬೆ ಅವರು. ಶಿವಮ್ ದುಬೆ ಅವರು ಕೂಡ ಒಳ್ಳೆ ಆಲ್ರೌಂಡರ್ ಆಗಿರೋದ್ರಿಂದ ಜೆನ್ಯೂನ್ ಆಲ್ರೌಂಡರ್ ಆಗಿದ್ದಾರೆ ಶಿವಮ್ ದುಬೆ ಅವರು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ 8 ಅಲ್ಲಿ ಬರ್ತಾರೆ. 8 ಸ್ಲಾಟ್ ಅಲ್ಲಿ ನನ್ನ ಪ್ರಕಾರ ಅಕ್ಷರ್ ಪಟೇಲ್ ಅವರು ಹೆಚ್ಚಿನದಾಗಿ ಬರ್ತಾರೆ. ಇವತ್ತು ಕೂಡ ಅವರೇ ಸ್ಟಾರ್ಟಿಂಗ್ ಪ್ಲೇಯಿಂಗ್ 11 ಅಲ್ಲಿ ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಅಕ್ಷರ್ ಪಟೇಲ್ ಅವರು. ನಂಬರ್ 8 ಅಲ್ಲಿ ಅಕ್ಷರ್ ಪಟೇಲ್ ಅವರು ಬರ್ತಾರೆ. ನಂಬರ್ 9 ಕಡೆ ಹೋಗೋದಾದ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಕುಲ್ದೀಪ್ ಯಾದವ್ ಅವರು ಬರ್ತಾರೆ. ನಂಬರ್ 10 ಅಲ್ಲಿ ಮತ್ತೊಬ್ಬ ಸ್ಪಿನ್ನರ್ ಹಾಕೊಂಡು ವರುಣ್ ಚಕ್ರವರ್ತಿ ಅವರು. ನಂಬರ್ 11 ಅಲ್ಲಿ ಒಬ್ಬ ಜೆನ್ಯೂನ್ ಪೇಸರ್ ಹಾಕೊಂಡು ಜಸ್ಪ್ರೀತ್ ಬುಮ್ರಾ ಅವ್ರು ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಪ್ಲೇಯಿಂಗ್ 11 ಯಾವ ರೀತಿ ಇದೆ ಅಂತ ಹೇಳಿದ್ರೆ ಫಸ್ಟ್ ಮ್ಯಾಚ್ ನ ಯಾವ ರೀತಿ ಆಟ ಆಡ್ತೋ ಅದೇ ರೀತಿಯಾಗಿ ಸೇಮ್ ಸಿಮಿಲರ್ ಪ್ಲೇಯಿಂಗ್ 11 ನಮ್ಮ ಇಂಡಿಯಾ ಪಾಕಿಸ್ತಾನ ಜೊತೆ ಇಳಿಸುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಪಾಕಿಸ್ತಾನದ ಬ್ಯಾಟಿಂಗ್ ಡೆಪ್ತ್ಗಿಂತ ಹೆಚ್ಚಿನದಾಗಿ ಅವರು ಕೂಡ ಹಿಟ್ಟಿಂಗ್ ಮಾಡ್ತಾರೆ ಇಲ್ಲ ಅಂತಾರೆ. ಆದ್ರೆ ಅವ್ರ bowling lineup one of the best ಇರೋದು. ಹ್ಯಾರಿಸ್ ರೌಫ್, ಶಹೀನ್ ಅವ್ರು ಬಂದ್ರೆ ಟಾಪ್ ಅಲ್ಲಿ ಕಾಣಿಸುತ್ತೆ ಅವ್ರು ಬೌಲಿಂಗ್ ಅಟ್ಯಾಕ್ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ನೋಡು ಯಾವ ರೀತಿ ಆಗತ್ತೆ ಅಂತ. ನಮ್ಮ ಇಂಡಿಯಾ ಅದೇ ರೀತಿ ಪಾಕಿಸ್ತಾನ 8 ಗಂಟೆ ಆಗ್ತಾರೆ, ಅದು ಕೂಡ ಸೋನಿಯಾದಲ್ಲಿ ಬ್ರಾಡ್ಕಾಸ್ಟ್ ಆಗ್ತಿರೋದ್ರಿಂದ ಸೋನಿಯಾದಲ್ಲಿ ಟಿವಿಲಿ ಮಾಡ್ತಾ ನೋಡ್ಬೋದಾಗತ್ತೆ, ಇಲ್ದಿದ್ರೆ ಇಲ್ಲಿ ಸಬ್ಸ್ಕ್ರಿಪ್ಷನ್ ತಗೊಳ್ಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇರೋದು. ನೋಡ ಏನೇನೆಲ್ಲ ಆಗತ್ತೆ ಇಂಡಿಯಾ ವರ್ಸಸ್ ಪಾಕಿಸ್ತಾನದಲ್ಲಿ ಇವತ್ತಿನ ಸೂಪರ್ 4 ಅಲ್ಲಿ ಅನ್ನೋದನ್ನ. ಇದಿಷ್ಟು ಇಂಡಿಯಾ ವರ್ಸಸ್ ಪಾಕಿಸ್ತಾನ ಸೂಪರ್ 4 ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.